ನಷ್ಟದ ನೆಪವಡ್ಡಿ ಜಲಮಂಡಳಿ ಕೂಡ ಬೆಲೆಯನ್ನ ಏರಿಕೆ ಮಾಡೋದಕ್ಕೆ ಸಜ್ಜಾಗಿದೆ ಅನ್ನೋದು ಗೊತ್ತಾಗಿದೆ. ಎಸ್, ನಷ್ಟದ ನೆಪವಡ್ಡಿ ದರ ಏರಿಕೆಗೆ ಸಜ್ಜಾಗಿದೆ ಜಲಮಂಡಳಿ. ಬಿಬಿಎಂಪಿಯಿಂದಲೇ ಕೋಟಿ ಕೋಟಿ ಬಿಲ್ ಬಾಕಿ ಇದೆ. 187 ಕೋಟಿ ಸರ್ಕಾರಿ ಇಲಾಖೆಯಿಂದ ನೀರಿನ ಬಿಲ್ ಬಾಕಿ ಉಳಿದಿದೆ. ಸರ್ಕಾರದ ಇಲಾಖೆ BBMP ನೀರಿನ ಬಿಲ್ ಅನ್ನ ಕಟ್ಟದೆ ಬಾಕಿ ಉಳಿಸಿಕೊಂಡಿದೆ. ಜನ ನೀರಿನ ಬಿಲ್ ಕಟ್ಟಿಲ್ಲ ಅಂತ ಹೇಳಿದ್ರೆ ನೀರಿನ ಸಂಪರ್ಕ ಕಡಿತ ಮಾಡಲಾಗತ್ತೆ. ಆದ್ರೆ ಬಿಬಿಎಂಪಿಯಿಂದಲೇ ಕೋಟಿ ಕೋಟಿ ಬಿಲ್ ಬಾಕಿ ಉಳಿಸಿಕೊಳ್ಳಲಾಗಿದೆ. ಹಾಗಾಗಿ ನೀರಿನ ಬಿಲ್ ಬಾಕಿ ಉಳಿಸಿಕೊಂಡಂತಹ ಇಲಾಖೆಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ದರ ಏರಿಕೆಯ ಬರೆ ಹಾಕುವ ಮುನ್ನ ಬಾಕಿ ಬಿಲ್ ವಸೂಲಿಯನ್ನ ಮಾಡುವಂತೆ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾಗಿ ಜಲಮಂಡಳಿಗೆ ಸರ್ಕಾರಿ ಇಲಾಖೆಗಳು BBMP ಕೋಟಿ ಕೋಟಿ ನೀರಿನ ಬಿಲ್ ಬಾಕಿ ಉಳಿಸಿಕೊಂಡಿರೋದು ಗೊತ್ತಾಗಿದೆ. BBMP ಕೇಂದ್ರ ಇಲಾಖೆಯ ಕಚೇರಿಗಳು, ಶಿಕ್ಷಣ ಇಲಾಖೆ, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ, ಹಾಗೆ ತೋಟಗಾರಿಕಾ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಪಶುಸಂಗೋಪನೆ ಇಲಾಖೆಯಿಂದ ಲಕ್ಷ ಲಕ್ಷ ದುಡ್ಡು ಬರಬೇಕಿದೆ. ನೀರಿನ ಬಿಲ್ ಬಾಕಿ ಉಳಿಸಿಕೊಂಡ ಇಲಾಖೆಗಳಿಗೆ ಈಗಾಗಲೇ ನೋಟಿಸನ್ನು ಕೂಡ ನೀಡಲಾಗಿದೆ. ಅಲ್ಲದೆ ಏಕಕಾಲಕ್ಕೆ ಬಡ್ಡಿ ಇಲ್ಲದೆ ದುಡ್ಡು ಕಟ್ಟುವಂತಹ ಆಫರ್ ಕೂಡ ನೀಡಲಾಗಿದೆ. ಸದ್ಯ ನಷ್ಟದಲ್ಲಿದೆ ಅಂತ ಹೇಳಿ ದರ ಏರಿಕೆಗೆ ಸಜ್ಜಾಗಿರುವಂತಹ ಜಲಮಂಡಳಿ ಜನರಿಗೆ ದರ ಏರಿಕೆಯ ಬರೆ ಹಾಕೋದ್ರ ಮುನ್ನ ಸರ್ಕಾರಿ ಇಲಾಖೆಯಿಂದ ಬಾಕಿ ದುಡ್ಡನ್ನ ವಸೂಲಿ ಮಾಡಬೇಕು. ಹಾಗಾಗಿ 187 ಕೋಟಿ ಸರ್ಕಾರಿ ಇಲಾಖೆಯಿಂದ ನೀರಿನ ಬಿಲ್ ಬಾಕಿಯನ್ನ ಉಳಿಸ್ಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನೀರಿನ ಬಿಲ್ ಬಾಕಿಯನ್ನ ಉಳಿಸ್ಕೊಂಡಿರ್ತಕ್ಕಂತಹ ಇಲಾಖೆಗಳು ಯಾವ್ದ್ಯಾವ್ದಿದೆ, ಆ ಇಲಾಖೆಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ದರ ಏರಿಕೆಯ ಬರೆ ಹಾಕೋದ್ರ ಮುನ್ನ ಬಾಕಿ ಬಿಲ್ ವಸೂಲಿಯನ್ನ ಮಾಡಲಾಗತ್ತೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ದೂರವಾಣಿ ಸಂಪರ್ಕದಲ್ಲಿ. ಭವ್ಯ, ಇನ್ನು ನಷ್ಟದ ನೆಪವನ್ನ ನೀಡಿ ಜಲಮಂಡಳಿ ದರ ಏರಿಕೆಗೆ ಸಜ್ಜಾಗಿದ್ಯಾ? ಅಂದ್ರೆ ಬಿಬಿಎಂಪಿಯಿಂದಲೇ ಕೋಟಿ ಕೋಟಿ ಬಿಲ್ ಬಾಕಿ ಇದೆ ಅಂತ ಹೇಳಿದ್ರೆ ಏನಿದು, ಈ ಕುರಿತ ಡೀಟೇಲ್ಸ್?
ಎಸ್, ನೋಡಿದಿವಿ ಇಲ್ಲಿ ಅಂದ್ರೆ ಸರ್ಕಾರಿ ಏನು ಸಂಸ್ಥೆ ಇದೆ ಅದರ ಅಧೀನದಲ್ಲಿರುವಂತಹ ಸರ್ಕಾರಿ ಸಂಸ್ಥೆಗಳೇ ನೀರಿನ ಬಿಲ್ ಅನ್ನ ಕಟ್ಟದೆ ಬಾಕಿ ಇಟ್ಟಿರುವಂತದ್ದು. ಆದ್ರೆ ಜಲಮಂಡಳಿ ನಷ್ಟದ ನೆಪವೊಡ್ಡಿ ಜನರಿಗೆ ನೀರಿನ ದರದ ಏರಿಕೆ ಮಾಡಿ ಬಿಸಿ ಮುಟ್ಟಲು ಸಲ ಈಗಾಗಲೇ ಬೆಂಗಳೂರು ಜನತೆಗೆ ಸಜ್ಜಾಗಿರುವಂತದ್ದು. ಸೊ ಸರ್ಕಾರಿ ಇಲಾಖೆ BBMP ಇಂದ ಮಾತ್ರ ಸುಮಾರು 187 ಕೋಟಿ ಸರ್ಕಾರಿ ಇಲಾಖೆಯಿಂದ ನೀರಿನ ಬಿಲ್ ಇನ್ನೂ ಕೂಡ ಬಾಕಿ ಇರುವಂತದ್ದು. ಅಂದ್ರೆ ಸದ್ಯ BBMP ಆಗಿರ್ಬೋದು, ಕೇಂದ್ರ ಇಲಾಖೆಯ ಕಚೇರಿಗಳಾಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ, ಹಾಗೇನೆ ಆರೋಗ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ ಸೇರಿ ಸುಮಾರು 187 ಕೋಟಿ ಜಲಮಂಡಳಿಗೆ ಅಂದ್ರೆ ಬಿಲ್ ಅನ್ನ ಕಟ್ಟದೆ ಹಾಗೇನೆ ಬಾಕಿ ಉಳಿಸಿದ್ದಾರೆ. ಇದರ ಬಗ್ಗೆ ಜಲಮಂಡಳಿ ಅಧ್ಯಕ್ಷರನ್ನ ಕೇಳಿದಾಗ ಈಗಾಗಲೇ ಅವರಿಗೆ OTS option ಕೊಟ್ಟು ಏಕಕಾಲಕ್ಕೆ ಬಡ್ಡಿ ಇಲ್ಲವೇ ದುಡ್ಡು ಕಟ್ಟುವ ಮೂಲಕ ಆಫರ್ ನೀಡಲಾಗಿದೆ. ಸದ್ಯ ಅದನ್ನ ಕಟ್ತಾರೆ ಅನ್ನೋ ಉತ್ತರ ಕೊಡ್ತಾ ಇದ್ದಾರೆ. ಆದ್ರೆ ಇದು ಪ್ರತಿ ವರ್ಷ ಇದೇ ರೀತಿಯಾದಂತಹ ಸುದ್ದಿಯನ್ನ ನಾವು ಮಾಡ್ತೀವಿ. ಅಂದ್ರೆ ಕೋಟಿ ಕೋಟಿ ದುಡ್ಡನ್ನ ಸರ್ಕಾರಿ ಅಧೀನದಲ್ಲಿರುವಂತಹ ಸಂಸ್ಥೆಗಳು ಹಾಗೆ ಇಟ್ಟಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ, ಪಶುಸಂಗೋಪನೆ ಇಲಾಖೆಯಿಂದ ಕೂಡ ಲಕ್ಷ ಲಕ್ಷ ದುಡ್ಡು ಬರಬೇಕಾಗಿದೆ. ಆದ್ರೆ ಇದರ ಹೊರೆಯನ್ನ ಜನಸಾಮಾನ್ಯರ ಮೇಲೆ ಹಾಕೋದು ನಿಜಕ್ಕೂ ದುರದೃಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ರ ಬಗ್ಗೆ ಮೊನ್ನೆದು ಜಲಮಂಡಳಿ ಅಧಿಕಾರಿಗಳ ಜೊತೆ DCM ಸಭೆ ಮಾಡಿದಾಗ ನೀರಿನ ದರ ಹೆಚ್ಚಳ ಮಾಡ್ಲೇಬೇಕು ಅನ್ನೋ ಒಪ್ಪಿಗೆಯನ್ನ ಕೂಡ ಅಧಿಕಾರಿಗಳು ಸೂಚಿಸಿರುವಂತದ್ದು. ಸದ್ಯ ಈ ದುಡ್ಡನ್ನ ರಿಕವರಿ ಮಾಡಿದ್ರೆ ಜನಸಾಮಾನ್ಯರ ಮೇಲೆ ಯಾಕೆ ಹೊರೆ ಹಾಕ್ತಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಈಗ ಸಾರ್ವಜನಿಕರ ವಲಯದಲ್ಲಿ ಉದ್ಭವ ಆಗಿರುವಂತದ್ದು. ಯಾಕಂದ್ರೆ ಮೊದಲು ಈ 187 ಕೋಟಿ ಏನಿದೆ ಅದನ್ನ ಮೊದಲು ಪಾವತಿ ಮಾಡಿ ತದನಂತರ ಜನರ ಮೇಲೆ ನೀರಿನ ದರ ಹೆಚ್ಚಳ ಮಾಡುವಂತಹ ವಿಚಾರಕ್ಕೆ ಮುಂದಾಗಿ ಅಂತ ಈಗಾಗಲೇ ಆಕ್ರೋಶ ವ್ಯಕ್ತವಾಗ್ತಿದೆ. ದಿವ್ಯದಾಸ್.
Thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.